ಎಷ್ಟು ಬಿಸಿಲಿದೆ ಅಂದರೆ ಇಲ್ಲಿ ನೋಡಿ. ದರ್ಶನ ಎಲ್ಲ ಆಯಿತು. ಈಗ ನೆಕ್ಸ್ಟ್ ಯಾವ ಟೆಂಪಲ್ಗೆ ಹೋಗ್ತೀನಿ ತೋರಿಸ್ತೀನಿ. ಅಮ್ಮ, ಫುಲ್ ಬಿಸಿಲು, ಎಷ್ಟು ಶೆಕೆ ಇದೆ.
Hello everyone, welcome to Deepoovibes YouTube channel. ನೋಡ್ತಾ ಇದ್ದೀರಲ್ವಾ, ಎಷ್ಟು ಸುಂದರವಾಗಿದೆ ಅಲ್ವಾ ಪ್ರಕೃತಿ. ಇಂಥ ಒಂದು ಪ್ರಕೃತಿ ಮಡಿಲಲ್ಲಿ ಇರುವಂಥ ದೇವಸ್ಥಾನ ಆದರೂ ಯಾವುದು ಅಂತ ಗೆಸ್ ಮಾಡ್ತಾ ಇದ್ದೀರಾ? ಹೌದು, ಶ್ರೀ ಕ್ಷೇತ್ರ Dharmasthala. Dharmasthala ಕ್ಷೇತ್ರ ಯಾರಿಗೆ ಗೊತ್ತಿಲ್ಲ ಹೇಳಿ? ಸತ್ಯ, ನ್ಯಾಯ, ಧರ್ಮವನ್ನು ಕಾಪಾಡುತ್ತಿರುವ ಏಕೈಕ ದೇವಸ್ಥಾನ ಅಂದ್ರೆ ಶ್ರೀ ಕ್ಷೇತ್ರ Dharmasthala. ಈ ಮಂಜುನಾಥೇಶ್ವರ ದರ್ಶನ ಮಾಡೋದಕ್ಕೆ ಧರ್ಮಸ್ಥಳಕ್ಕೆ ಎಲ್ಲರೂ ಒಂದ್ಸತಿ ಬರಲೇಬೇಕು. ಸೊ ಹಾಗಾಗಿ ಈ ಪುಣ್ಯಕ್ಷೇತ್ರದಲ್ಲಿ ಒಂದು ಸಣ್ಣ ತುಣುಕು ನಿಮ್ಮ ಜೊತೆ ನಾನು ಶೇರ್ ಮಾಡ್ತಾ ಇದ್ದೀನಿ. ಪ್ರತಿ ಒಂದು ಶುಭ ಕಾರ್ಯ ಮಾಡೋಕ್ಕಿಂತ ಮುಂಚೆ ಏನಾದರೂ ನಮ್ಗೆ ಬೇಜಾರಾದಾಗ, ಇಲ್ಲ ಒಳ್ಳೇದಾಗಬೇಕು ಅಂತ ಅಂದಾಗ, ಪ್ರತಿ ಒಂದು ಆ ಥರ ಮನಸ್ಥಿತಿ ಇದ್ದಾಗ ಒಂದು ಸತಿ ದೇವಸ್ಥಾನಕ್ಕೆ ಬಂದು ಹೋದರೆ ಏನೋ ಮನಸ್ಸು ಒಂಥರ ಹಗುರ ಅನ್ಸತ್ತಲ್ವ? ಸೊ ಹಾಗಾಗಿ ಬಹಳಷ್ಟು ಸರಿ ಬಂದರೂ ಸಹ ಮತ್ತೆ ಮತ್ತೆ ಹೋಗಬೇಕು ಅನ್ನುವಂಥ ಜಾಗ ಅಂದರೆ ಶ್ರೀ ಕ್ಷೇತ್ರ Dharmasthala. ಮಂಜುನಾಥೇಶ್ವರ ಹತ್ರ ಬಂದು ಒಂದು ಸತಿ ಕೋರಿಕೆನ ನಿಮ್ಗೆ ಏನನ್ಸುತ್ತೆ ಅಂತ ಹೇಳಿದ್ರೆ ಎಷ್ಟೋ ಅದನ್ನು ಕಾಪಾಡುವಂಥ ಏಕೈಕ ದೇವರು ಅಂತಲೇ ಹೇಳ್ಬೋದು. ಆ ಕಾರ್ಯ ಕೂಡ ನೆರವೇರುತ್ತೆ. ಸೊ ಹಾಗಾಗಿ ನಾನು ಬಂದಿದ್ದೀನಿ ಧರ್ಮಸ್ಥಳಕ್ಕೆ. ಬಹಳಷ್ಟು ಸರಿ ಬರ್ತಾನೆ ಇರ್ತೀನಿ, ಇಲ್ಲ ಅಂದರೂ ವರ್ಷಕ್ಕೆ 2 ಸತಿನಾದ್ರು ಹೋಗ್ತೀವಿ, ಇಲ್ಲ ವರ್ಷಕ್ಕೆ ಒಂದು ಸತಿನಾದ್ರೂ ಹೋಗೇ ಹೋಗ್ತೀವಿ. ಪ್ರತಿ ಸತಿ ಅಂದರೆ ಏನಾದರೂ ತುಂಬ ಬೇಜಾರಾದಾಗಲೂ ಕೂಡ ನಾನು ಬಂದಿರೋದುಂಟು ದೇವಸ್ಥಾನಕ್ಕೆ. ತುಂಬಾ ಖುಷಿ ಆಗತ್ತೆ ನನಗೆ ಈ ಜಾಗಕ್ಕೆ ಬಂದರೆ, ಏನೋ ಒಂಥರ ನೆಮ್ಮದಿ ಸಿಗುವಂಥ ಜಾಗ ನನಗೆ. ಅವತ್ತು ನಾವು ಹೋದಾಗ ಸ್ವಲ್ಪ ರಶ್ ಇತ್ತು. ಅಂದರೆ ಆ ಟೈಮಲ್ಲಿ ತುಂಬ ಬಿಸಿಲಿದ್ದಿದ್ರಿಂದ ಸ್ವಲ್ಪ ಬೇಗನೆ ಹೋಗಿ ದರ್ಶನ ಆಗಬೇಕು ಅಂತ ಹೇಳಿ 200 ರುಪೀಸ್ ಟಿಕೆಟ್ ತೊಗೊಂಡು ಹೊರಟ್ವಿ. ಆ ಟಿಕೆಟ್ ನಿಮ್ಗೆ ಬೇಗನೆ ಹೋಗುತ್ತೆ. ಈಗ ತುಂಬಾ ಚೇಂಜಸ್ ಆಗಿದೆ, ನೀವು ನೋಡ್ಬೋದು. ಕ್ಯೂಸ್ ಲೈನೆಲ್ಲ ಬೇರೆ ಥರ ಒಂದು ಸ್ಲಾಟ್ಸಲ್ಲಿ ಬಿಡ್ತಾ ಇದ್ದಾರೆ. ಮುಂಚಿನ ಥರ ತುಂಬ ಬಳಸ್ಕೊಂಡು ಹೋಗೋ ಥರ ಏನಿಲ್ಲ, ತುಂಬಾ ಸುಲಭ ಆಗಲಿ ಅಂತ ಬೇರೆ ಬೇರೆ ಒಂದು ರೂಟೆಲ್ಲ ಮಾಡಿದ್ದಾರೆ. ಕಾಂಪ್ಲೆಕ್ಸ್ ಆಗಲಿ ಹೊಸ್ದಾಗೆಲ್ಲ ಬಿಲ್ಡ್ ಮಾಡಿ ನೋಡಿ ಎಷ್ಟು ಚೆನ್ನಾಗಿದೆ. ಮುಂಚೆ ಎಲ್ಲ ಈ ಥರ ಇತ್ತಲ್ಲ. ಸೊ ಹಾಗಾಗಿ ಈ ಥರ ಕೂಡ ಒಂದು ಕ್ಯೂ ಸಿಸ್ಟಮ್ ಕೂಡ ಮಾಡಿದ್ದಾರೆ. ಇಲ್ಲಿಂದ ಹೋಗಿ 200 ರುಪೀಸ್ ಟಿಕೆಟ್ ಸ್ಲಾಟ್ ಸಪ್ರೇಟಾಗಿರುತ್ತೆ. ಹೀಗೆ ಹೋಗಿ ಪುನಃ ನಾವು ಏನು ನಾವು ದೇವಸ್ಥಾನ ದರ್ಶನಕ್ಕೆ ಹೋಗ್ತೀವಿ ಅಲ್ಲಿ ಜಾಯ್ನ್ ಆಗ್ಬೋದು. ನೋಡ್ಬೋದು, ನೋಡ್ತಾ ಇದ್ದೀರಲ್ವ. ಸೊ ದರ್ಶನಕ್ಕೆ ಹೋಗೋ ದಾರಿಲಿ ನೀವೊಂದು ಸುಂದರ ಮಂಟಪ ನೋಡ್ಬೋದು. ಕಾಂಪ್ಲೆಕ್ಸ್ ಅಂತ ಹೇಳ್ತಾ ಇದ್ರು, ಇನ್ನೂ ಸ್ಟಾರ್ಟ್ ಆಗಿಲ್ಲ. ತುಂಬಾ ಚೆನ್ನಾಗಿತ್ತು ಇದು ಕೂಡ. ಆ್ಯಂಡ್ ನೋಡಿ, ಕೌಂಟರ್ಸ್ ಎಲ್ಲ ತುಂಬ ಚೇಂಜ್ ಆಗಿದೆ. ಬಹಳಷ್ಟು ಚೇಂಜಸ್ ಇತ್ತು ಈ ಸತಿ ನಾನು ಹೋದಾಗ. ಒಳಗಡೆ ಹೋದಾಗ ಯಾವುದೋ ಒಂದು ದೊಡ್ಡ ಕಟ್ಟಡ ನೋಡಿದ ತಕ್ಷಣ ಫುಲ್ ಖುಷಿ ಆಯಿತು, ಏನು ಇಷ್ಟು ಚೆನ್ನಾಗಿ ಮಾಡಿದ್ದಾರೆ ಒಳಗೆ ಅಂತ ಹೇಳಿ. ಅಲ್ಲಿಂದ ಬಂದು ಮತ್ತೆ ನೋಡಿ ಪುನಃ ಇದರಲ್ಲೇ ಜಾಯ್ನ್ ಆದ್ವಿ. ಸೊ ತುಂಬಾ ಒಳ್ಳೆ ಒಳ್ಳೆ ಎಕ್ಸ್ಪೀರಿಯನ್ಸ್ ಅನಿಸ್ತು ಈ ಸತಿ ಹೊಸ ಕ್ಯೂ ಅಲ್ಲಿ ಹೋಗಿದ್ದು.
ಧರ್ಮಸ್ಥಳದಲ್ಲಿ ಬಹಳಷ್ಟು ಫೆಸಿಲಿಟಿ ಇದೆ ನಿಮಗೆ. ಸ್ಟೇಸ್ ಆಗಲಿ, ಪಾರ್ಕಿಂಗ್ ಸಿಗುತ್ತೆ. ಮತ್ತು ಪುನಃ ನೀವೇನಾದರೂ ಪರ್ಚೇಸ್ ಮಾಡಬೇಕು ಅಂತ ಹೇಳಿದ್ರೆ Dharmasthala ರೂಟಲ್ಲಿ ಬಹಳಷ್ಟು ರೂಟ್ಸ್ ನೀವು ದೇವಸ್ಥಾನ, ಬೇರೆ ದೇವಸ್ಥಾನಕ್ಕೂ ಕೂಡ ನೀವು ಇಲ್ಲಿಂದ ಹೋಗೋದಕ್ಕೆ ತುಂಬ ಸಮೀಪ ಕೂಡ ಆಗುತ್ತೆ. ಸೊ ಹಾಗಾಗಿ ನೋಡ್ಬೋದು ನೀವು ದೇವಸ್ಥಾನದ ಒಳಗಡೆ. ದೇವ್ರ ದರ್ಶನ ಮಾಡ್ಕೊಂಡು ಬಂದಮೇಲೆ ಬಹಳಷ್ಟು ನೆಮ್ಮದಿ ಅನಿಸುತ್ತೆ. ಮನಸ್ಸು ಎಷ್ಟೇ ಭಾರ ಇದ್ದರೂ ಕೂಡ ಒಂದು ಸತಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಮಂಜುನಾಥೇಶ್ವರನ ದರ್ಶನ ಮಾಡಿದ್ಮೇಲೆ ಮತ್ತು ಅಮ್ಮನವರು ಪಾರ್ವತಮ್ಮನವ್ರ ದರ್ಶನ ಕೂಡ ಮಾಡಿದ್ಮೇಲೆ ಅಷ್ಟೇ ಮನಸ್ಸು ಹಗುರ ಆಗತ್ತೆ. ಸೊ ಈ ದರ್ಶನ ಎಲ್ಲ ಮುಗಿದು ನಂತರ ನಾವು ಈಚೆ ಬಂದಿದ್ದಾಯಿತು. ನೋಡ್ಬೋದು, ಅವತ್ತು ಕೂಡ ಬಹಳಷ್ಟು ಕ್ರೌಡ್ ಇತ್ತು ಆ ಸಮಯದಲ್ಲೂ. ದೇವಸ್ಥಾನ ಎಲ್ಲ ಮುಗಿಸ್ಕೊಂಡು ನಾವು ಹೊರಟಿದ್ದೆ ಭೋಜನ ಶಾಲೆಗೆ. ನೋಡ್ತಾ ಇರ್ಬೋದು ನೀವು, ವೀರೇಂದ್ರ ಹೆಗ್ಡೆ ಅವ್ರ ಮನೆ ಇದು. ಅದ್ರ ಸಮೀಪದಲ್ಲೇ ಇರೋದು ಅನ್ನಪೂರ್ಣೇಶ್ವರಿ ಭೋಜನ ಶಾಲಾ. ಭೋಜನ ಶಾಲೆಗೆ ಹೋಗ್ಬೇಕಾದ್ರೆ ಫುಲ್ ಹೊಡ್ಕೊಂಡೇ ಹೋಗ್ಬೇಕು, ಯಾಕಂದ್ರೆ ಅಷ್ಟು ಬಿಸಿಲಿರುತ್ತೆ. ಬಟ್ ಆ ವೈಟ್ ಪ್ಯಾಚಸ್ ಎಲ್ಲಿದೆ ಅದ್ರ ಮೇಲೆ ನಡ್ಕೊಂಡು ಹೋಗಿ, ನಿಮ್ಗೆ ಅಷ್ಟು ಬಿಸಿಲು ಅನ್ಸಲ್ಲ. ನಂತರ ದೇವಸ್ಥಾನ ಸುತ್ತಮುತ್ತ ನೀವು ಬಹಳಷ್ಟು ದೇವಸ್ಥಾನಗಳು ನೀವು ನೋಡ್ಬೋದು. ಗೊಮ್ಮಟೇಶ್ವರ ಮತ್ತು ಅಣ್ಣಪ್ಪ ದೇವಸ್ಥಾನ, ಮ್ಯೂಸಿಯಮ್ಸ್ ಇದೆ, ಪಾರ್ಕ್ಸ್ ಇದೆ, ಇದೆಲ್ಲ ನೀವು ವಿಸಿಟ್ ಮಾಡ್ಬೋದು. ಬರೀ ದೇವಸ್ಥಾನ ಅಷ್ಟೇ ಅಲ್ಲ. ಇದಾದ ನಂತರ ಆ್ಯಂಡ್ ಇಲ್ಲಿ ಹೋಗ್ತಾ ಇದ್ದೀನಲ್ವ, ಇದು ಫಸ್ಟ್ ಫ್ಲೋರಲ್ಲಿ ಅಂದರೆ ಫುಲ್ ಸಿಟ್ಟಿಂಗ್ ಇರುತ್ತೆ ನಿಮಗೆ ಭೋಜನ ಶಾಲಾದಲ್ಲಿ. ಕೆಳಗಡೆ ಫುಲ್ ಎಲ್ಲ ಕೂತ್ಕೊಂಡು ಊಟ ಮಾಡೋದಿರುತ್ತೆ. ಗ್ರೌಂಡ್ ಫ್ಲೋರಲ್ಲಿ ತೋರಿಸ್ತಾ ಇದ್ದೀನಲ್ಲ ಈ ಜಾಗದಲ್ಲಿ, ಇಲ್ಲೆಲ್ಲ ಪೂರ್ತಿ ಕುತ್ಕೊಂಡು ಊಟ ಮಾಡೋ ಅಂಥ ಒಂದು ಪ್ಲೇಸ್ ಇರುತ್ತೆ. ಬಹಳಷ್ಟು ಜನ ಈ ಕ್ಷೇತ್ರದಲ್ಲಿ ಹೇಳಬೇಕು ಅಂತ ಹೇಳಿದ್ರೆ ಪ್ರತಿನಿತ್ಯ ಸಾವಿರಾರು ಲಕ್ಷಾಂತರ ಜನ ಊಟ ಮಾಡುವಂಥ ಜಾಗ. ನೋಡ್ಬೋದು ನೀವು ಎಷ್ಟು ಚೆನ್ನಾಗಿ ಶ್ರದ್ಧೆಯಿಂದ ಊಟ ಬಡಿಸ್ತಿದ್ದಾರೆ ನೋಡಿ. ತುಂಬಾ ಚೆನ್ನಾಗಿತ್ತು. ಯಾರು ಕೂಡ ಮಿಸ್ ಮಾಡೋದೇ ಇಲ್ಲ, ಧರ್ಮಸ್ಥಳಕ್ಕೆ ಬಂದರೆ ಊಟ ಮಾಡಿಕೊಂಡೇ ಹೋಗ್ತಾರೆ. ಸೊ ಹಾಗಾಗಿ ನಾನು ಸಹ ಇಲ್ಲಿ ಊಟ ಮಾಡಿಕೊಂಡು ನಂತರ ನಾನು ಎಲ್ಲಿ ಹೋಗ್ತೀನಿ ಅಂತ ಮುಂದಿನ ವೀಡಿಯೋದಲ್ಲಿ ಹೇಳ್ತೀನಿ. ನೋಡ್ಬೋದು ನನಗೂ ಸಹ. ಸೊ ನನ್ನ ಫೇವ್ರೆಟ್ ಪಾಯಸ ಬರ್ತಿದೆ. ಎಸ್, ಬಂತು ಬಂತು. ಓ, ಒಂದೇ ಸ್ಪೂನು. ಓಕೆ, ಪ್ರಸಾದನ ಪ್ರಸಾದ ಥರ ತಿಂದ್ರೇ ರುಚಿ ಅಲ್ವಾ? ಸರಿ, ಓಕೆ. ಊಟ ಮಾಡಿಕೊಂಡು ನಂತರ ನಾನಿಲ್ಲಿಂದ ಹೊರಟಿದ್ದು ಬೇರೆ ದೇವಸ್ಥಾನಕ್ಕೆ, ಒಂದು ವಿಶೇಷವಾದ ಪವರ್ಫುಲ್ ದೇವಸ್ಥಾನ ಅಂತಲೇ ಹೇಳ್ಬೋದು. ವೆಯ್ಟ್ ಮಾಡ್ತೀರಿ, ಮುಂದಿನ ವಿಡಿಯೋ ನಾನು ಎಲ್ಲಿ ಹೋಗ್ತೀನಿ ಅಂತ ಹೇಳ್ತೀನಿ. ಈ ಧರ್ಮಸ್ಥಳದ ವಿಡಿಯೋ ಇಷ್ಟ ಆದಲ್ಲಿ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ಅಂತ ಹೇಳ್ತಾ ಎಲ್ಲರೂ take care, take care of your health, eat healthy, healthy ಊಟ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ಒಳ್ಳೇದು ಮಾಡಲಿ ಅಂತ ಕೇಳ್ಕೊಳ್ತಾ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಜೈ ಶ್ರೀರಾಮ್, ಟೇಕ್ ಕೇರ್.